ಪ್ರೆಸ್ ಮಾಡಿದ್ದೇನೆ ರಿಪೋರ್ಟ್.
ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ರಚನೆ ಮಾಡಿಕೊಟ್ಟಿದ್ದಾರೆ.
ಮಾಡಿದ್ದೇನೆ.
ಇದು ಕೃಷ್ಣಾಮೃತ ಮಹಾರ್ಣವ ಗ್ರಂಥ. ಇದು ಅಮೃತ. ಇದೇನಿದು ಅಮೃತ? ಗ್ರಂಥದಲ್ಲೇ ಹೆಸರಿದೆ ಅಮೃತ. ಏನ್ ಅಮೃತ ಅಂದ್ರೆ ಏನಿದು? ಕೃಷ್ಣನ ನಾಮಸ್ಮರಣೆ ಎಂಬ ಅಮೃತ. ಕೃಷ್ಣ ನಾಮಸ್ಮರಣೆ ಎಂಬ ಅಮೃತ. ಅಂತಹ ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ಕೊಪ್ಪರ ನರಸಿಂಹದೇವರು ಪ್ರಾರ್ಥನೆ ಮಾಡ್ತಾರೆ ಆಚಾರ್ಯ. ಕೊಪ್ಪರ ನರಸಿಂಹದೇವರ ಪ್ರಾರ್ಥನೆ, ನಾರಸಿಂಹೋ ಹೃಷಿಕೇಶಃ ಪುಂಡರೀಕ ನಿಭೀಕ್ಷಣ. ನರಸಿಂಹದೇವರ ಸ್ತೋತ್ರ ಬಂತು ಇದರಲ್ಲಿ. ಆಚಾರ್ಯರು ಎಲ್ಲ ರೂಪಗಳ ಚಿಂತನೆ ಮಾಡ್ತಾರೆ. ನಾರಸಿಂಹ ಅಂತಾರೆ, ಕೊಪ್ಪರ ನರಸಿಂಹ, ಎಂ ಕೆ ಹೋಬಳಿ ನರಸಿಂಹ, ಧೂಮಾ ನರಸಿಂಹ ಎಲ್ಲ ಬರ್ತದೆ. ಶೂಪಾಲಿ ನರಸಿಂಹ, ನೀರಾ ನರಸಿಂಹ, ಯಾರ್ಯಾರು ಕುಲದೇವ್ರು ಬೇಕು ಎಲ್ಲ ನರಸಿಂಹದೇವರು. ಆಚಾರ್ಯರು ಒಂದು ಪದ ಇಟ್ಬಿಡ್ತಾರೆ, ನಾರಸಿಂಹ. ಅವನ ಸ್ಮರಣೆ ಮಾಡಿದ್ರೆ ಮುಕ್ತಿದಹ, ಮೋಕ್ಷವನ್ನೇ ಕೊಡ್ತಾನೆ. ಅಂತಹ ನರಸಿಂಹದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ನಮಗೆ ಏನಂದ್ರೆ ಇವತ್ತು ಈ ಸತ್ಸಂಗ ತೀರ್ಥರ ಮಹಿಮೆ ಹೇಳಿದ್ರು. ಸತ್ಸಂಗ ತೀರ್ಥರು ಒಂದು ಧೈರ್ಯ ಇತ್ತು ಅವರಿಗೆ, ಒಂದು ಧೈರ್ಯ ಇತ್ತು. ಏನಂತ? ನಮಗೆ ದೇವರ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ. ಮಾಡಿಯೇ ಮಾಡ್ತಾನಲ್ಲ, ಮಾಡ್ಲೇಬೇಕವ, ಮಾಡ್ಲೇಬೇಕು, ಬೇರೆ ಚಾನ್ಸೇ ಇಲ್ಲ ಅವನಿಗೆ, ದೇವರಿಗೆ ಮಾಡ್ಲೇಬೇಕವ. ಯಾಕೆ? ಏನ್ ಒಂದು ಗಟ್ಟಿತನ ಗೊತ್ತಾ? ಏನ್ ಅವರಲ್ಲಿ ಧೈರ್ಯ ಗೊತ್ತಾ? ನಾನು ಎಂಥವ್ರ ಶಿಷ್ಯ ನೋಡ್ತಿದ್ರು. ನಾನು ಯಾರ ಶಿಷ್ಯ? ಸತ್ಯಬೋಧ ತೀರ್ಥರ ಶಿಷ್ಯ ನಾನು. ಯಾರು? ಮಹಾನುಭಾವರಾದ ರಾತ್ರಿ ಸೂರ್ಯನನ್ನ ತೋರಿಸಿದಂತಹ ಸತ್ಯಬೋಧ ತೀರ್ಥರ ಶಿಷ್ಯನಾದ್ದರಿಂದ ಅವರ ಅನುಗ್ರಹ ಮಾಡಲೇಬೇಕು ಅಂತ ಚಾಲೆಂಜ್, ದೇವರಿಗೆ ಚಾಲೆಂಜ್. ಹೇ ದೇವರೇ, ನೀ ನೋಡಿ ಇವಾಗ ಅನುಗ್ರಹ ಮಾಡಲಿಲ್ಲ ಅಂದ್ರೆ ನಾ ಅಂತ ಅನುಗ್ರಹ ಮಾಡಬೇಡ, ನಾ ಯಾರ ಶಿಷ್ಯ ಅಂತ ನೋಡಿ ಅನುಗ್ರಹ ಮಾಡು. ಯಾರ ಶಿಷ್ಯ ನಾನು? ಸತ್ಯಬೋಧ ಸ್ವಾಮಿಗಳ ಶಿಷ್ಯ ಅಂತ ಅನುಗ್ರಹ ಮಾಡು ಅಂತ ದೇವರಿಗೆ ಚಾಲೆಂಜ್ ಹಾಕಿ ಅನುಗ್ರಹ ಪಡೆದವರು. ಅಂತಹ ಮಹಾನುಭಾವರ ದಿನದಲ್ಲಿ ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ನಾವು ನರಸಿಂಹದೇವರಿಗೆ ಚಾಲೆಂಜ್ ಮಾಡಬೇಕು. ಏನಂತ? ನರಸಿಂಹದೇವರೇ, ನಮಗ ಅನುಗ್ರಹ ಮಾಡಬೇಡ್ರಿ, ಸತ್ಸಂಗ ತೀರ್ಥರ ಆರಾಧನೆ ದಿವಸ ನಿಮ್ಮ ಮುಂದೆ ಬಂದು ಕೃಷ್ಣಾಮೃತ ಮಹಾರ್ಣವ ಗ್ರಂಥ ಮಂಗಳ ಮಾಡಿದ್ದೇವೆ, ಆದ್ರೆ ಅನುಗ್ರಹ ಮಾಡಿ. ನಮ್ಗೆ ನೀವು ಮಾಡಲೇಬೇಕು, ಬೇರೆ ಚಾನ್ಸೇ ಇಲ್ಲ, ನೀವು ಮಾಡಲೇಬೇಕು, ನಮ್ಗೆ ಅನುಗ್ರಹ ಮಾಡಲೇಬೇಕು. ಇನ್ನಷ್ಟು ಜ್ಞಾನ, ಇನ್ನಷ್ಟು ಭಕ್ತಿ, ಇನ್ನಷ್ಟು ಮಂಗಳಗಳನ್ನ ಸುಧಾ ಅಧ್ಯಯನ ಶ್ರವಣ ಮಾಡುವ ಹಾಗೆ ಭಾಗ್ಯವನ್ನು ನೀವು ಕೊಡ್ಲೇಬೇಕು. ಯಾಕೆ? ನಿಮ್ಮ ಅನುಗ್ರಹದಿಂದ ನಾವು ಬಂದು ಇಲ್ಲಿ ಮಾಡಿದ್ದೇವೆ ಸ್ತೋತ್ರ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದು ಈ ತರ ಆಚಾರ್ಯರ ಅನುಗ್ರಹದಿಂದ ಮಾಡಬೇಕು. ಕೊನೆಯ ಶ್ಲೋಕಗಳ ಪಠಣ. ಯಸ್ಯ ತ್ರೀಣ್ಯುದಿತಾನಿ
ಯಸ್ಯ ತ್ರೀಣ್ಯುದಿತಾನಿ
ವೇದವಚನೆ ರೂಪಾಣಿ ದಿವ್ಯಾನ್ಯಲಂ
ವೇದವಚನೆ ರೂಪಾಣಿ ದಿವ್ಯಾನ್ಯಲಂ
ಭಟ್ಟದರ್ಶತ
ಭಟ್ಟಸ್ತರ್ಶತ
ಇತ್ತಮೇವ ನಿಹಿತಂ
ತಮಿತ್ತಮೇವ ನಿಹಿತಂ
ದೇವಸ್ಯ ಭರ್ಗೋ ಮಹತ್
ದೇವಸ್ಯ ಭರ್ಗೋ ಮಹತ್
ವಾಯೋ ರಾಮ
ವಾಯೋ ರಾಮ ವಚೋನಯಂ ಪ್ರಥಮಕಂ
ವಚೋನಯಂ ಪ್ರಥಮಕಂ ವೃಕ್ಷೋ ದ್ವಿತೀಯಂ ವಪುಃ
ವೃಕ್ಷೋ ದ್ವಿತೀಯಂ ವಪುಃ
ಮಧ್ವೋ ಯತ್ತು ತೃತೀಯಮೇತದಮುನಾ
ಮಧ್ವೋ ಯತ್ತು ತೃತೀಯಮೇತದಮುನಾ
ಗ್ರಂಥಃ ಕೃತಃ ಕೇಶವೇ
ಗ್ರಂಥಃ ಕೃತಃ ಕೇಶವೇ
ಶ್ರೀಮದಾನಂದತೀರ್ಥಾರ್ಯ
ಶ್ರೀಮದಾನಂದತೀರ್ಥಾರ್ಯ
ಸಹಸ್ರಕಿರಣೋತ್ಥಿತ
ಸಹಸ್ರಕಿರಣೋತ್ಥಿತ
ಗೋತತಿಃ ಸತತಂ ಸೇವ್ಯಾ
ಗೋದಧಿಃ ಸತತಂ ಸೇವ್ಯಾ
ಗೀರ್ವಾಣೈಃ ಸಿದ್ಧಿದಾ ಭವೇತ್.
ಗೀರ್ವಾಣೈಃ ಸಿದ್ಧಿದಾ ಭವೇತ್.
ಎರಡು ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ತಮ್ಮ ಬಗ್ಗೆ ತಾವು ಹೇಳ್ಕೊಳ್ತಾರೆ. ತಮ್ಮ ಬಗ್ಗೆ ಏನಂತ ಬಳಿಥಾ ಸೂಕ್ತದಲ್ಲಿ ಮೂರು ರೂಪದ ಚಿಂತನೆ ಮಾಡ್ತಾರೆ. ಮಧ್ವೋ ಯತ್ತು ತೃತೀಯ ಮೇತದ ಮುನ ಗ್ರಂಥ ಕಥಾ ಕೇಶವೇ. ಬಳಿತಾ ಸೂಕ್ತದಲ್ಲಿ ಹೇಳುವಾಗ ಮಧ್ವೋ ಮಧ್ವ ಮಧ್ವಾಯತಿ ಮಧ್ವ ಪದ ಬರ್ತದೆ. ಹನುಮಂತ ದೇವರು ಸ್ಮರಣೆ ಮಾಡ್ತಾರೆ, ಭೀಮಸೇನ ದೇವರು ಸ್ಮರಣೆ ಮಾಡ್ತಾರೆ. ಬಟ್ ತದ್ದರ್ಶತ ನಿತ್ತಮೇವ ಮಿಹಿತಂ ವರ್ಗೋ ಮಹತ್. ಬಳಿಥಾ ಸೂಕ್ತದಲ್ಲಿ ಹೇಳಿದಂತಹ ಮೂಲ ರೂಪದಲ್ಲಿ ಹೆಂಗ ಮೂಲ ವಾಯುದೇವರ ಮೂಲ ರೂಪದಲ್ಲಿ ಯಾವ ಜ್ಞಾನ ಯಾವ ಬಲ ಇರ್ತದೋ ಅದೇ ಬಲ ಅದೇ ಜ್ಞಾನ ಎಲ್ಲಿರ್ತದೆ? ಅವತಾರ ರೂಪದಲ್ಲೂ ಇರ್ತದೆ. ಹನುಮಂತ ದೇವರ ರೂಪದಲ್ಲೂ ಇರುತ್ತದೆ, ಭೀಮಸೇನ ದೇವರ ರೂಪದಲ್ಲೂ ಇರ್ತದೆ, ಶ್ರೀಮದ್ ಆಚಾರ್ಯ ರೂಪದಲ್ಲೂ ಇರ್ತದೆ. ಅದನ್ನು ಹೇಳ್ತಾರೆ. ಹನುಮಂತ ದೇವರ ರೂಪನಾಗಿ ಬಂದು ರಾಮದೇವರ ಸೇವೆ ಮಾಡಿ ಸೀತಾದೇವಿಯ ಅನುಗ್ರಹ ಪಡೆದರೆ, ಭೀಮಸೇನ ದೇವರಾಗಿ ಬಂದು ಕೃಷ್ಣ ಸ್ಮರಣೆ ಮಾಡಿ ಕೃಷ್ಣನ ಅನುಗ್ರಹ ಪಡೆದರೆ, ಆಚಾರ್ಯರಾಗಿ ಬಂದು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಿ ಬಂದು ನಾನು ಎಲ್ಲರಿಗೂ ಅನುಗ್ರಹ ಮಾಡೋದಕ್ಕೋಸ್ಕರ ಈ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೇನೆ. ಈ ಗ್ರಂಥ ಯಾವ ಗ್ರಂಥ? ಕೃಷ್ಣಾಮೃತ ಮಹಾರ್ಣವ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೇನೆ. ಗ್ರಂಥ ಕೃತಃ ಕೇಶವೇ, ಈ ಕೇಶವನಲ್ಲಿ ಸಮರ್ಪಣೆ ಆಗಲಿ ಅಂತ ಹೇಳ್ತಾ ಕೊನೆಗೆ ತಮ್ಮ ಹೆಸರು ಹೇಳ್ಕೊತಾರೆ. ಸುಮ್ಮನಿರ್ಬೇಕು. ಶ್ರೀಮದಾನಂದ ತೀರ್ಥಾರ್ಯ ಸಹಸ್ರ ಕಿರಣೋತ್ಥಿತ. ಸಹಸ್ರ ಕಿರಣ ಅಂದ್ರೆ ಯಾರು? ಸೂರ್ಯ. ಯಾಕೆ ಸಾವಿರಾರು ಕಿರಣವುಳ್ಳವ ಸೂರ್ಯ. ಅಂತಹ ಸೂರ್ಯನ ಕಿರಣಗಳು ಹೆಂಗೆ ಹೊರಹೊಮ್ಮತಾವೋ ಹಾಗೆ ಸೂರ್ಯನಂತೆ ಇರುವ ನನ್ನಿಂದ ಹೊರಹೊಮ್ಮಿವೆ. ಏನು ಹೊರಹೊಮ್ಮಿ? ಮಾತುಗಳೆಂಬ ಕಿರಣಗಳು ಹೊರಹೊಮ್ಮಿವೆ. ಅದು ಯಾರಿಗೋಸ್ಕರ? ಗೀರ್ವಾಣ ಎಲ್ಲಾ ಸಜ್ಜನರಿಗೋಸ್ಕರ ಹೊರಹೊಮ್ಮಿವೆ ಅಂತದನ್ನೆಲ್ಲರೂ ಓದಿ ಅನುಗ್ರಹ ಪಡೆಯಿರಿ ಅಂತ ಹೇಳ್ತಾ ಕೊನೇ ಶ್ಲೋಕ ಹೇಳಿ ಸಮಾಪ್ತಿ ಮಾಡ್ತಾರೆ. ಯಸ್ಸರ್ವಗುಣ ಸಂಪೂರ್ಣ
ಸರ್ವಗುಣ ಸಂಪೂರ್ಣಃ
ಸರ್ವದೋಷ ವಿವರ್ಜಿತಃ
ಸರ್ವದೋಷ ವಿವರ್ಜಿತಃ
ಪ್ರೀಯತಾಂ ಪ್ರೀತಯೇ ಬಾಲಂ
ಪ್ರೀಯತಾಂ ಪ್ರೀತಯೇ
ವಿಷ್ಣುರ್ಮೇ ಪರಮಸುಹೃತ್.
ವಿಷ್ಣುರ್ಮೇ ಪರಮಸುಹೃತ್.
ಪರಮಾತ್ಮ ಯಹ ಸರ್ವಗುಣ ಸಂಪೂರ್ಣ. ಪರಮಾತ್ಮ ಏನಿದ್ದಾನೆ, ಯಹ ಯಾವ ವ್ಯಕ್ತಿ ಸರ್ವಗುಣ ಸಂಪೂರ್ಣನಾಗಿದ್ದಾನೋ, ಸರ್ವದೋಷ ವಿವರ್ಜಿತನಾಗಿದ್ದಾನೋ, ಯಾವ ವ್ಯಕ್ತಿ ಸುಹೃದನಾಗಿದ್ದಾನೋ, ಎಲ್ಲರಿಗೂ ಅನುಗ್ರಹ ಮಾಡ್ತಾನೋ ಅಂತಹ ಪರಮಾತ್ಮ ಪ್ರೀತನಾಗಲಿ. ಕೊನೆ ಪ್ರೀಯತಾಂ ಪ್ರಿಯ, ಪರಮಾತ್ಮ ಪ್ರೀತನಾಗಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಇದೆಲ್ಲದಲ್ಲೂ ಹೇಳಿದ್ದು ಆಚರಣೆ, ಏಕಾದಶಿ ಬಗ್ಗೆ ವಿಶೇಷವಾಗಿ ಆಚರಣೆ ಬಗ್ಗೆ, ನಮ್ಮ ಊರ್ಧ್ವಪುಂಡ ಧಾರಣೆ ಬಗ್ಗೆ ಮತ್ತು ಸಂಧ್ಯಾವಂದನೆ ಬಗ್ಗೆ, ಗಾಯತ್ರಿ ಮಂತ್ರದ ಬಗ್ಗೆ, ಅರ್ಚನೆ ಬಗ್ಗೆ, ಶ್ರವಣದ ಬಗ್ಗೆ, ಎಲ್ಲದರ ಬಗ್ಗೆ, ನಮ್ಮ ಜೀವನಕ್ಕೆ ಬೇಕಾದ ಮುಖ್ಯಾಂಶಗಳ ಬಗ್ಗೆ ತಿಳಿಸಿಕೊಟ್ಟ ಗ್ರಂಥ ಶ್ರೀಕೃಷ್ಣಾಮೃತ ಮಹಾರ್ಣವ. ಅಂತಹ ಗ್ರಂಥವನ್ನ ಹೇಳಿ ಕೃಷ್ಣಾರ್ಪಣ ಮಾಡಿದ್ದಾರೆ. ಇದು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ವಿರಚಿತಃ ಶ್ರೀಕೃಷ್ಣಾಮೃತ ಮಹಾರ್ಣವ ಸಮಾಪ್ತಃ. ಶ್ರೀಕೃಷ್ಣಾರ್ಪಣ ಮಾಡಿದ್ದಾರೆ ಅಂತ ಹೇಳ್ತಾ ಏನೇ ಒಂದೆರಡು ಮಾತುಗಳನ್ನ ನಾವು ಹೇಳ್ತಾ ಇದ್ದೇವೆ, ನೀವು ಕೇಳ್ತಾ ಇದ್ದೀರಿ ಅಂದ್ರೆ ಅದೆಲ್ಲ ನಮ್ಮ ಗುರುಗಳ, ಹರಿವಾಯು ಗುರುಗಳ, ದೇವರ, ಮುಖ್ಯವಾಗಿ ನರಸಿಂಹದೇವರ, ವಾಯುದೇವರ, ಸಮಸ್ತ ಗುರುಗಳ, ಋಷಿಗಳ ಹಾಗೂ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ 1008 ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ.